ಓ, ಏನ್ ಸಂಜು ಬರ್ತಿದ್ದಾನೆ? ಓ, ಎಲ್ಲಿಗೆ ಬರ್ತಿದ್ದಾನೆ ಅಂತ? ಹೇ, ಬಾರೋ ಬಾರೋ ಸಂಜು, ಎಲ್ಲಿಗೆ ಹೋಗ್ತಿದೀಯೋ? ನಾನಿಲ್ಲೇ ಇದೀನಲ್ಲ, ಬಾರೋ. ಹಾ, ಬಂದೆ ಬಂದೆ, ತಡಿಯೋ ದರ್ಶು, ಬಂದೆ ತಡಿ, ಐದೈದು ನಿಮಿಷ ಬಂದೆ. ತಿಂಡಿ ಆಯ್ತೇನೋ ದರ್ಶು? ಏನ್ ಮಾಡ್ತಿದೀಯ ಇಲ್ಲಿ ನೀನು ಒಬ್ನೇ? ಯಾಕೆ, ಯಾವಾಗ ಬಂದು? ಏ, ಇವಾಗ ತಾನೇ ಬಂದೆ ಕಣೋ. ಬಂದಿತ್ತಿದ್ನ, ಅಷ್ಟೊತ್ತಿಗೆ ನೀನ್ ಬಂದ, ನೀನ್ ಕಾಣಿಸ್ಕೊಂಡೆ. ಹಂಗಾಗಿ ನೋಡ್ಬಿಟ್ಟು, ಓ ಇದು ಸಂಜು ಅಲ್ವಾ ಅಂತ ಕರ್ದಿದ್ದು ಕಣೋ. ಹೌದಾ? ನಾನು ಹಿಂಗೆ ಬಂದೆ. ಏನ್ ತಿಂಡಿ ತಿಂದೆ? ಇವತ್ತು ಚಿತ್ರಾನ್ನ ಮಾಡಿದ್ರು ಕಣೋ ನಮ್ಮಮ್ಮ. ನಿಮ್ಮ ಮನೇಲಿ? ನಮ್ಮಲ್ಲಿ ಉಪ್ಪಿಟ್ಟು ಮಾಡಿದ್ರು ಕಣೋ. ಆ ಉಪ್ಪಿಟ್ಟು ತಿನ್ನಕ್ಕೆ ಆಗ್ಲಿಲ್ಲ ಕಣೋ, ನಂಗೆಂತೂ ಇಷ್ಟನೇ ಇಲ್ಲ. ನಮ್ಮಮ್ಮ ಅದನ್ನೇ ಮಾಡಿದ್ರು. ಹೌದಾ? ನನಗೂ ಉಪ್ಪಿಟ್ಟು ಅಂದ್ರೆ ಇಷ್ಟನೇ ಇಲ್ಲ ಕಣೋ. ಅದೆಂಗ್ ತಿಂದೋ ನೀನು? ನನಗೂ ಇಷ್ಟ ಇಲ್ಲ ಕಣೋ, ನಮ್ಮ ಅಮ್ಮನೇ ಬಲವಂತ ಮಾಡಿ ತಿನ್ಸಿದಷ್ಟೇ. ಚೂರು ತಿನ್ಕೊಬಿಟ್ಟು ಬಂದೆ ಕಣೋ, ನಂಗೆ ತಿನ್ನಕ್ಕಾಗಲ್ಲ ಅಂತ. ಹೌದಾ? ಹೌದಾ ಸಂಜು? ಅಯ್ಯೋ, ಸರ್ ಬಂದ್ರು, ಸರ್ ಬಂದ್ರು. ಏ, ಎಲ್ಲಿ ಬಂದ್ರು? ಎಲ್ಲಿ ಬಂದ್ರು? ಏ, ಅಲ್ಲೇ ನೋಡು, ಕಾಣಿಸ್ತಿಲ್ವೇನೋ? ಅಲ್ಲೇ ಬರ್ತಾ ಇದಾರಲ್ಲೋ. ಅಯ್ಯೋ, ನಂಗೇನು ಕಾಣಿಸ್ಲಿಲ್ಲ ಕಣೋ. ಓ, ಬರ್ತಾ ಇದಾರಲ್ವಾ? ಏ, ತಡೆಯೋ, ಫೋನ್ ಬಂತು. ಏ, ಯಾರ್ದು ಫೋನ್ ಅದು? ನಿಮ್ಮ ಅಪ್ಪಂದ? ಹ್ಞೂ ಕಣೋ, ಅಪ್ಪನ ಫೋನ್ ತಂದಿದ್ದೆ ಗೇಮ್ ಆಡೋಣ ಅಂತೇಳಿ. ಈ ಸರ್ ಬೇರೆ ಬಂದ್ರಲ್ಲೋ, ಏನ್ ಮಾಡೋದು?
ಏನ್ರೆ ಮಕ್ಕಳೇ, ಇಲ್ಲಿದ್ದೀರಲ್ಲ? ಸಂಜು, ದರ್ಶು, ಏನು ಮಾಡ್ತಿದ್ದೀರಾ ಇಬ್ಬರು ಇಲ್ಲಿ?
ಏ, ಸುಮ್ಮನೆ ಬಂದಿದ್ದು ಸರ್ ಇಲ್ಲೇನೆ. ನೀವೇನ್ ಸರ್ ಇಲ್ಲಿ? ಸುಮ್ಮನೆ ಬಂದು ಸರ್, ಸುಮ್ಮನೆ ಬಂದಿದ್ದು.
ನಾನಾ ಇಲ್ಲೇ ಸುಮ್ಮನೆ ಬಂದೆ. ನೀವು ನೋಡಿದರೆ ಇಲ್ಲೇ ನಿಂತಿದ್ದೀರಲ್ಲ, ಹಾಗಾಗಿ ಏನು ಮಾಡ್ತಿದ್ದಾವೆ ಮಕ್ಕಳು ಅಂತ ಮಾತಾಡೋಣ ಅಂತ ಬಂದೆ. ನೀವು ನೋಡಿದರೆ ಇಲ್ಲಿ ಫೋನ್ ಇಟ್ಕೊ ಕೂತಿದ್ದೀರಲ್ಲ.
ನಾನಲ್ಲ ಸರ್, ಅವನು ಅವ್ರ ಅಪ್ಪನ ಫೋನ್ ಎತ್ಕೊ ಬಂದಿರೋದಂತೆ. ನಾನಂತೂ ಅಲ್ಲ, ನಾನು ಸುಮ್ಮನೆ ನಿಂತಿದ್ದೀನಿ ಸರ್. ನೋಡಿ, ಅದು ಗೇಮ್ ಆಡೋಣ ಅಂತ ತಗೋ ಬಂದೆ ಸರ್, ಗೊತ್ತಾಗ್ಲಿಲ್ಲ. ತಗೋಗಿರ್ತೀನಿ ಸರ್. ಫೋನ್ ರಿಂಗ್ ಆಗ್ತೈತೆ ಅಂತ ತೆಗ್ದು ಜೋಬಲ್ ಹಾಕೊಂಡಿದ್ದಷ್ಟೇ.
ಹೌದಾ ಮಕ್ಕಳೇ? ಫೋನ್ ಯೂಸ್ ಮಾಡಬೇಡಿ. ಫೋನ್ ಎಷ್ಟು ಬೇಕಷ್ಟು ಯೂಸ್ ಮಾಡಬೇಕು. ನಿಮ್ಮ ತಂದೆ ತಾಯಿಗಾದರೂ ಬುದ್ಧಿ ಇಲ್ವಾ ಹೇಳಿ? ಅವರು ಎಷ್ಟು ಖರ್ಚು ಮಾಡಿ ದುಡ್ಡನ್ನ ಮಕ್ಕಳಿಗೆ ಓದಿಸ್ಬೇಕು, ಬಟ್ಟೆ ತೆಗಿಬೇಕು, ಬುಕ್ ತರಬೇಕು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅಂತ ಕಾಯ್ತಾ ಇರ್ತಾರೆ ಹೇಳಿ. ನೀವು ನೋಡಿದರೆ ಫೋನ್ ಹಿಡಿತೀರ, ಫೋನ್ ನೋಡಬೇಕು ಅಂತ ಹಠ ಮಾಡ್ತೀರ. ಹೀಗೇನು ಯಾರಿಗೂ ಬುದ್ಧಿ ಇಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಳ ತನಕನೂ phone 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 use ಮಾಡೋದೇ ಆಗೋಯಿತು.
ಮಕ್ಳುಗಳು ಸ್ವಲ್ಪ ಇದನ್ನ ಹಠ ಮಾಡಬಾರ್ದು. ತಂದೆ ತಾಯಿದಿರು ಹೆಂಗೆ ಇದನ್ನ ಮಾಡ್ತಾರೆ ಹೇಳಿ? ತಂದೆ ತಾಯಿದಿರು ಒಂದು ಮಕ್ಳುಗಳು ಚಿಕ್ಕ ಮಕ್ಕಳು, ಪುಟ್ಟ ಮಕ್ಕಳಿನಿಂದ ಹಿಡಿದು ದೊಡ್ಡ ಮಕ್ಳ ತನಕನೂ ಫೋನ್ ಕೊಡ್ತಾರೆ. ಹಾಂ, ತಂದೆ ತಾಯಿದಿರು ತಾಯಿ ಆದಳು ಸ್ವಲ್ಪ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಹಠ ಮಾಡಿದ ತಕ್ಷಣ ಫೋನ್ ಕೊಡೋದು, ಹತ್ತಿದ ತಕ್ಷಣ ಫೋನ್ ಕೊಟ್ಬಿಡೋದು. ಈಗ 2 ತಿಂಗಳು ಮಕ್ಕಳು, 3 ತಿಂಗಳು ಮಕ್ಕಳಿಗೆಲ್ಲನೂ ಫೋನ್ ತೋರಿಸೋದು. ಆವಾಗ ಏನಾಗುತ್ತೆ ಗೊತ್ತಾ? ಮಕ್ಕಳಿಗೆ ಬರೀ ಫೋನಲ್ಲೇ ಮುಳುಗ್ತವೆ. ಓದೋದು ಬರೆಯೋದು ಏನೂ ಗೊತ್ತಾಗಲ್ಲ ಗೊತ್ತಾ? ಅವಕ್ಕೆ ಹೆಂಗೆ ಅನಿಸುತ್ತೆ ಹೇಳಿ? ಬರೀ ಫೋನು ಫೋನು ಫೋನು. ಊಟ ತಿನ್ನಬೇಕಾದ್ರೆ ಫೋನು, ಕೂರಬೇಕಾದ್ರೆ ಫೋನು, ಮಲಗಬೇಕಾದ್ರೆ ಫೋನು, ಬರೀ 24 ಗಂಟೆ ಫೋನಲ್ಲೇ ಮುಳುಗಿದ್ರೆ ಈಗ ತಂದೆ ತಾಯಿಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀರಾ ನೀವು? ತಂದೆ ತಾಯಿ ಜೊತೆ ಎಷ್ಟು ಕಾಲ ಕಾಲ ಕಳೀತೀರಾ? ಬರ್ತೀರಾ, ಸ್ಕೂಲಿಗೆ ಬರ್ತೀರಾ, ಆಯಿತು. ಸ್ಕೂಲಿಗೆ ಬಂದು ಹೋಗಿ ಮತ್ತೆ ಫೋನು, ಮತ್ತೆ ಬೆಳಗ್ಗೆ ಎದ್ದರೆ ಫೋನು. ಎದ್ದಿದ ತಕ್ಷಣ ದೇವ್ರ ಮುಖನಾದರೂ ನೋಡ್ತೀರಾ? ಇಲ್ಲ, ಬರೀ ಫೋನು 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 ಫೋನು. ಈಗೇನೋ ಇನ್ಸ್ಟಾ ವಾಟ್ಸಪ್ಪು ಎಲ್ಲ ಬಂದುಬಿಟ್ಟಿದೆ. ಇನ್ಸ್ಟಾ ವಾಟ್ಸಪ್ಪು ಫೇಸ್ಬುಕ್ಕು ಮೋಜಂತೆ ಅದಂತೆ ಇದಂತೆ. ಆಗಿನ ಕಾಲದಲ್ಲಿ ಏನೂ ಇರಲಿಲ್ಲ. ಈಗ ನೋಡು ಎಷ್ಟು ಫೋನ್ ಫೋನ್ ಫೋನ್, ಇನ್ಸ್ಟಾ ಅಂತೆ ಫೇಸ್ಬುಕ್ ಅಂತೆ ಎಲ್ಲನೂ ಯೂಸ್ ಮಾಡ್ತೀರ. ಅಷ್ಟು ಗೊತ್ತಾಗಲ್ಲ ಮಕ್ಕಳೇ ನಿಮಗೆ. ನಿಮ್ಮ ತಂದೆ ತಾಯಿಗೆ ಕಂಪ್ಲೇಂಟ್ ಮಾಡ್ತೀನಿ ತಡೀರಿ. ನೀವು ನಾನು ನಾಳೆ ನಿಮ್ಮ ತಂದೆ ತಾಯಿನ ಕರ್ಕೊಂಡು ಬನ್ನಿ ಆಯಿತಾ? ನಾಳೆ ನಾನು ಬರ್ತೀನಿ, ಸ್ಕೂಲಿಗೆ ಬರ್ತೀರಲ್ವಾ, ಜೊತೆಲೇ ಕರ್ಕೊಬಿಟ್ಟು ಬನ್ನಿ. ಯಾಕೆ ಅಂತ ಅಂದರೆ ಪಾಪ ನಿಮ್ಮ ಭವಿಷ್ಯ ಹಾಳಾಗುತ್ತೆ. ಈಗ ನೀವು ಫೋನ್ ಕೊಟ್ಟು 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 ನಿಮ್ಮ ಭವಿಷ್ಯನೇ ಹಾಳು ಮಾಡಾಕ್ತಿದ್ದಾರೆ ಗೊತ್ತಾ ಅವರು.
ಇಲ್ಲ ಇಲ್ಲ ಸರ್, ಇನ್ನೊಂದ್ಸತಿ ಹಂಗೆ ಮಾಡಲ್ಲ ಸರ್, ಹೇಳ್ಬಿಡಿ ಆಯ್ತಾ ಅಪ್ಪ ಅಮ್ಮಂಗೆ. ಅಪ್ಪ ಅಮ್ಮ ಗೊತ್ತಾದ್ರೆ ಬೈತಾರೆ ಆಯ್ತಾ? ಪ್ಲೀಸ್ ಸರ್ ಹೇಳ್ಬಿಡಿ. ಹ್ಞೂ ಹೌದು ಸರ್, ಈ ಸಂಜೆನೇ ಮಾಡಿದ್ದಿಲ್ಲ, ಅವನೇ ಫೋನ್ ತಂದಿರೋದು ಸರ್. ಸಾರಿ ಸರ್, ಅವನ ಬದಲಾಗಿ ನಾನು ಸಾರಿ ಕೇಳ್ತೀನಿ, ಅಪ್ಪ ಅಮ್ಮನ ಮಾತ್ರ ಕರೆಸ್ಬೇಡಿ ಸರ್.
ಇಲ್ಲ, ಮಕ್ಕಳಿಗೆ ಬುದ್ಧಿವಾದ ಹೇಳಬೇಕು ಆಯಿತಾ? ಬುದ್ಧಿವಾದ ಹೇಳ್ದಲೇ ಈ ಥರ ಎಲ್ಲ ಮಾಡಬಾರ್ದು. ಹಾಂ, ನಾನು ನಾಳೆ ಕಂಪ್ಲೇಂಟ್ ಮಾಡೇ ಮಾಡ್ತೀನಿ ಆಯಿತಾ? ಕಂಪ್ಲೇಂಟ್ ಮಾಡೇ ಮಾಡ್ತೀನಿ ಆಯಿತಾ? ಈ ಕರ್ಕೊಂಡು ಬರಲೇಬೇಕು ಆಯಿತಾ?
ಆಯ್ತು ಸರ್, ಬರ್ಬೇಕಾದ್ರೆ ಕರ್ಕೊ ಬರ್ತೀವಿ. ಓಕೆ ಸರ್, ಕರ್ಕೊಬಿಟ್ಟು ಬರ್ತೀವಿ ನಾಳೆ. ಅಮ್ಮನೂ ಅಪ್ಪನೂ ಇಬ್ರು ಕರ್ಕೊಬಿಟ್ಟು ಬರ್ತೀವಿ ಸರ್.
ಆಯಿತು, ಕರ್ಕೊಬಿಟ್ಟು ಬರಲೇಬೇಕು ನಾಳೆ. ಕರ್ಕೊ ಬರಲಿಲ್ಲ ಅಂತ ಅಂದರೆ ಹೊಡಿತೀನಿ. ಹೆಂಗೆ ಹೊಡಿತೀನಿ ಅಂತ ಅಂದರೆ ನಿಮ್ಮ ಅಪ್ಪ ಅಮ್ಮನ ಮುಂದೆನೇ ನಾನೇ ಫೋನ್ ಮಾಡಿ ಕರೆಸಿ ಹೊಡಿತೀನಿ ಆಯಿತಾ ಮಕ್ಕಳೇ? ಈ ಥರ ಯಾವುದೇ ತಪ್ಪನ್ನು ಇದೇ ಲಾಸ್ಟ್ ಆ್ಯಂಡ್ ಫಸ್ಟು. ಈ ಥರ ತಪ್ಪು ಮಾಡಬೇಡಿ, ಫೋನ್ ಹಿಡಿಬೇಡಿ ಆಯಿತಾ? ಫೋನಿಂದ ಎಷ್ಟು ಎಫೆಕ್ಟ್ ಗೊತ್ತಾ? ಕಣ್ಣಿಗೆ ಎಫೆಕ್ಟು ಕಣ್ಮಕ್ಳ, ಕಣ್ಣಿಗೆಲ್ಲ ಎಫೆಕ್ಟು. ಎಷ್ಟು ನೀವು ಓದೋದ್ರಲ್ಲಿ ಎಫೆಕ್ಟ್ ಆಗುತ್ತೆ. ಈಗೆಲ್ಲ ಹಿಂದಿನ ಕಾಲದಲ್ಲಿ ಈ ಥರ ಇರಲೇ ಇಲ್ಲ ಕಣ್ಮಕ್ಳ. ಅವಾಗೆಲ್ಲ ಲ್ಯಾಂಡ್ಲೈನಲ್ಲೇ ಇದನ್ನ ಮಾಡಬೇಕಾಗಿತ್ತು. ಒಂದು ಫೋನ್ ಬಂದರೆ ಈ ಒಂದು ಫೋನಿಗೋಸ್ಕರ ಇಡೀ ಮನೆಯವರೆಲ್ಲ ಕಾಯ್ತಿರೋರು ಗೊತ್ತಾ? ಈಗ ನೋಡಿ, ಒಬ್ಬೊಬ್ಬರಿಗೂ ಒಂದು ಮನೇಲಿ ನಾಲ್ಕೈದು ಫೋನ್ ಇರ್ತವೆ. ಅವಾಗೆಲ್ಲ ಒಂದೇ ಒಂದು ಫೋನ್ ಲ್ಯಾಂಡ್ಲೈನ್ ಅದನ್ನು ಗೊತ್ತಾ ಮಕ್ಕಳೇ? ಈ ಥರ ಎಲ್ಲ ಮಾಡಬೇಡಿ ಆಯಿತಾ? ನಿಮ್ಮ ಅಪ್ಪ ಅಮ್ಮ ನಾಳೆ ಕರ್ಕೊಬಿಟ್ಟು ಬನ್ನಿ. ನಾನು ನಿಮ್ಮ ಅಪ್ಪ ಅಮ್ಮಗೆ ಹೇಳ್ತೀನಿ, ನಿಮಗೇನು ಬೈಯಲ್ಲ ಬಿಡಿ, ನಿಮಗೇನು ನೀವೇನು ಏನು ಮಾಡಿಲ್ಲ. ನಿಮ್ಮ ಅಪ್ಪ ಅಮ್ಮನ ಕರ್ಕೊಬಿಟ್ಟು ಬನ್ನಿ, ನಿಮ್ಮ ಅಪ್ಪ ಅಮ್ಮಗೆ ಹೇಳ್ತೀನಿ ಆಯಿತಾ? ಹ್ಞೂ, ಓಕೆ. ಇನ್ನು ಇನ್ನು ಈ ಥರ ತಪ್ಪು ಯಾವತ್ತೂ ಮಾಡಬೇಡಿ ಆಯಿತಾ ಮಕ್ಕಳ?
ಓಕೆ ಸರ್, ಈ ಥರ ತಪ್ಪು ಮಾಡಲ್ಲ ನಾವು. ಆಯ್ತು ಸರ್, ನಾನು ಈ ಥರ ತಪ್ಪು ಯಾವತ್ತೂ ಮಾಡಲ್ಲ. ಆಯ್ತು ಸರ್, ಓಕೆ. ನಾಳೆ ಕರ್ಕೊಬಿಟ್ಟು ಬರ್ತೀವಿ ಆಯ್ತಾ ಸರ್? ಹ್ಞೂ, ಓಕೆ, ಬಾಯ್ ಸರ್.
ಏ, ನಾನು ಹೋಗ್ತೀನಿ ಕಣ್ರು, ಬಸ್ ಬರೋ ಹೊತ್ತಾಗಿದೆ, ಬಸ್ ಬರುತ್ತೆ ಇನ್ನೇನು, ಹೋಗ್ತೀನಿ ಆಯಿತಾ? ಹ್ಞೂ ಬಿಡ್ರು, ಹೋಗ್ತೀನಿ, ಬಾಯ್. ನಾಳೆ ಕರ್ಕೊಬಿಟ್ಟು ಬನ್ನಿ ಆಯಿತಾ?
ಆಯ್ತು ಸರ್, ಹೋಗ್ಬಿಟ್ಟು ಬನ್ನಿ. ನಾಳೆ ಬರ್ತೀವಿ ಸ್ಕೂಲಿಗೆ. Okay, bye sir. ಏ ಬಂದೆ ಬಂದೆ ತಡಿಯೋ, ಬರ್ತೀನಿ ತಡಿ. ನಾನು ಬರ್ತೀನಿ ತಡಿಯೋ, ನನ್ನ ಬಿಟ್ಟು ಹೋಗ್ಬೇಡ. ಏ ಬಂದೆ ಬಂದೆ ತಡಿಯೋ, ಬರ್ತೀನಿ ತಡಿ ಬೇಗ.
ಆಯ್ತು ಕಣೋ, ನಿಂತ್ಕೊಳ್ತೀನಿ ತಡಿಯೋ, ಬಾ.
ನಾನು ಬರ್ತೀನಿ ತಡಿಯೋ, ನನ್ನ ಬಿಟ್ಟು ಹೋಗ್ಬೇಡ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಳ್ಳಿ ಜೀವನ.